ಹಲೋ ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ all in one CK. Madeva Kannada cinema tiger Prabhakar ರವರ ಮಗ ವಿನೋದ್ ಪ್ರಭಾಕರ್ ಮುಖ್ಯ ಪಾತ್ರದಲ್ಲಿ ನಟಿಸಿರುವ ಕನ್ನಡ ಸಿನಿಮಾ. ಈ ಸಿನಿಮಾ ಬಗ್ಗೆ ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ, ಭೂಲೋಕದಲ್ಲಿದ್ದ ಆ ಮಾದೇವ ಸ್ಮಶಾನ ಕಾಯ್ತಿದ್ರಂತೆ. ಆದರೆ ಈ ಲೋಕದಲ್ಲಿ ಈ ಮಾದೇವ ಜೈಲಲ್ಲಿ ಗಲ್ಲಿಗೇರಿಸಿ ಬಿರಿಯಾನಿ ತಿಂತಿದ್ರು. ಅದು ಹೇಗೆ ತಿಂತಿದ್ರು ಅಂತ ನೀವು ಸಿನಿಮಾದಲ್ಲೇ ನೋಡಬೇಕು. ಇನ್ನು ಕಲ್ಲಿನಂತೆ ಇದ್ದ ಮಾದೇವನ ಮನಸ್ಸನ್ನು ಕರಗಿಸಿ ಹೂವಿನಂತೆ ಮಾಡುವ ಪಾರ್ವತಿಯ ಪಾತ್ರದಲ್ಲಿ ಸೋನಾಲ್ ತುಂಬ ಯಶಸ್ವಿಯಾಗಿದ್ದಾರೆ. ಅದನ್ನೂ ಸಹ ನೀವು ಸಿನಿಮಾದಲ್ಲೇ ನೋಡಿ ತಿಳ್ಕೋಬೇಕು. ಆದರೆ ಡೈರೆಕ್ಟರ್ ನವೀನ್ ರೆಡ್ಡಿರವರು ಈ ಸಿನಿಮಾವನ್ನು ಪರಭಾಷೆಯಲ್ಲಿ ಮಾಡಿದ್ದರೆ ತೆರೆಯ ಮೇಲೆ ಇನ್ನೂ ತುಂಬ ಚೆನ್ನಾಗಿ ಯಶಸ್ವಿ ಕಾಣ್ತಿತ್ತು. ನಮ್ಮ ಕನ್ನಡಿಗರಿಗೆ ಇನ್ನೂ ಅದೆಂಥ ಸಿನಿಮಾ ಮಾಡಬೇಕು ಗೊತ್ತಿಲ್ಲ. ನಿಜಕ್ಕೂ ಹೇಳಬೇಕು ಅಂದರೆ ಈ ಸಿನಿಮಾ 100ಗೆ 101% ತುಂಬ ಚೆನ್ನಾಗಿದೆ. ಬಿಡಿ, ನಮ್ಮ ಕನ್ನಡಿಗರಿಗೆ ಯಾವ ಥರ ಅರ್ಥ ಮಾಡಿಸ್ಬೇಕು ಅಂತ ನಿಜಕ್ಕೂ ಗೊತ್ತಿಲ್ಲ. ಈ ಸಿನಿಮಾದಲ್ಲಿ ನೆಗೆಟಿವ್ ರೋಲ್ನಲ್ಲಿ ಕಾಣಿಸ್ಕೊಂಡಿರುವ ಶ್ರುತಿ ಮೇಡಮ್, ಶ್ರೀನಗರ್ ಕಿಟ್ಟಿ, ಕಾಕ್ರೋಚ್ ಸುಧೀರ್ ತುಂಬ ಚೆನ್ನಾಗಿ ಅವರವರ ಪಾತ್ರಕ್ಕೆ ಜೀವ ತುಂಬಿದ್ದಾರೆ. ಇನ್ನು ಅಚ್ಯುತ್ ಕುಮಾರ್, ಬಾಲರಾಜ್ ವಾಡಿ, ಗೆಸ್ಟ್ ರೋಲ್ನಲ್ಲಿ ಕಾಣಿಸಿಕೊಳ್ಳುವ ಮಾಲಾಶ್ರೀ ಮೇಡಮ್ ತುಂಬ ಚೆನ್ನಾಗಿ ಅವರ ಪಾತ್ರಕ್ಕೆ ಜೀವ ತುಂಬಿದ್ದಾರೆ. ಕೊನೆಯದಾಗಿ ನನ್ನ ಒಂದು ಮಾತು, ಮನುಷ್ಯನಿಗೆ ಸಣ್ಣ ಸಣ್ಣ ವಿಚಾರದಲ್ಲೂ ದೊಡ್ಡ ದೊಡ್ಡ ಖುಷಿ ಸಿಗುವ ಸನ್ನಿವೇಶ ಬರುತ್ತೆ. ಅದನ್ನು ಬಂದಾಗ ಅನುಭವಿಸ್ಕೊಬಿಡ್ಬೇಕು ಅಷ್ಟೇ. ದಯವಿಟ್ಟು ಕನ್ನಡಿಗರು ಕನ್ನಡ ಸಿನಿಮಾವನ್ನು ಚಿತ್ರಮಂದಿರಗಳಲ್ಲೇ ನೋಡಿ, ಇಂತಹ ಒಳ್ಳೆಯ ಸಿನಿಮಾಗಳನ್ನು ಸಹಕರಿಸಿ. ನಮಸ್ಕಾರ.